ಎಲ್ಲರಿಗೂ ನಮಸ್ಕಾರ ಕ್ಯೂರಿಯಸ್ ಮೈಂಡ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ನಿಮ್ಮ ಸೈನ್ಸ್ ಫೆಸಿಲಿಟೇಟರ್ ಪೂಜಾ ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ವಿಜ್ಞಾನ ವಿಷಯದ ಹನ್ನೆರಡನೇ ಅಧ್ಯಾಯ ಭೂಮಿಯಿಂದ ಆಚೆಗೆ ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ ಮೊದಲನೇದು ಹೊಂದಿಸಿ ಬರೆಯಿರಿ ಭೂಮಿಯ ಉಪಗ್ರಹ ಚಂದ್ರ ಕೆಂಪು ಗ್ರಹ ಮಂಗಳ ನಕ್ಷತ್ರಪುಂಜ ಓರಿಯನ್ ಸಂಜೆಯ ನಕ್ಷತ್ರವೆಂದು ಸಾಮಾನ್ಯವಾಗಿ ಕರೆಯಲಾಗುವ ಗ್ರಹ ಶುಕ್ರ ಎರಡನೇ ಪ್ರಶ್ನೆ ಕೆಳಗಿನ ಒಗಟನ್ನು ಬಿಡಿಸಿ ನನ್ನ ಮೊದಲ ಅಕ್ಷರ ಎಂ ಎ ಎನ್ನಲ್ಲಿದೆ ಆದರೆ ಸಿ ಎ ಎನ್ನಲ್ಲಿ ಇಲ್ಲ ಸೊ ಯಾವುದಿಲ್ಲ ಅದರಲ್ಲಿ ಎಂ ಅನ್ನೋದು ಇಲ್ಲ ನನ್ನ ಎರಡನೇ ಅಕ್ಷರ ಎ ಸಿಇನಲ್ಲಿದೆ ಮತ್ತು ಎಫ್ ಎ ಎನ್ನಲ್ಲೂ ಇದೆ ಎರಡರಲ್ಲೂ ಇರೋದು ಯಾವುದು ಎ ನನ್ನ ಮೂರನೇ ಅಕ್ಷರ ಆರ್ ಎ ಟಿನಲ್ಲಿದೆ ಮತ್ತು ಸಿ ಎ ಟಿನಲ್ಲಿ ಇಲ್ಲ ಯಾವುದು ಇಲ್ಲ ಅನ್ನೋದು ಸೊ ಆರ್ ಇಲ್ಲ ನನ್ನ ನಾಲ್ಕನೇ ಅಕ್ಷರ ಎಸ್ ಯು ಎನ್ನಲ್ಲಿದೆ ಮತ್ತು ಎಫ್ ಯು ಎನ್ನಲ್ಲಿ ಇಲ್ಲ ಯಾವುದ್ರಲ್ಲಿಲ್ಲ ಸೊ ಎಸ್ ಇಲ್ಲ ನಾನು ಸೂರ್ಯನ ಸುತ್ತ ಸುತ್ತುವ ಗ್ರಹ ಏನು ಉತ್ತರ ಮಾರ್ಸ್ ಅಲ್ಲಿ ಎಮ್ ಬರುತ್ತೆ ನೆಕ್ಸ್ಟ್ ಎ ಆರ್ ಎಸ್ ಮಾರ್ಸ್ ಮೂರನೇ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ನಮ್ಮ ಸೌರವ್ಯೂಹದ ಸದಸ್ಯ ಅಲ್ಲ ಉತ್ತರ ಸಾರಿ ಆಪ್ಷನ್ ಒಂದು ಸೀರಿಯಸ್ ಎರಡು ಧೂಮಕೇತುಗಳು ಮೂರು ಕ್ಷುದ್ರ ಗ್ರಹಗಳು ನಾಲ್ಕು ಪ್ಲೂಟೋ ಸರಿಯಾದ ಉತ್ತರ ಆಪ್ಷನ್ ಒಂದು ಸೀರಿಯಸ್ ನಾಲ್ಕನೇ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ಸೂರ್ಯನ ಗ್ರಹವಲ್ಲ ಆಪ್ಷನ್ ಒಂದು ಗುರು ಎರಡು ಪ್ಲೂಟೋ ಮೂರು ನೆಪ್ಚ್ಯೂನ್ ನಾಲ್ಕು ಶನಿ ಸರಿಯಾದ ಉತ್ತರ ಆಪ್ಷನ್ ಎರಡು ಪ್ಲೂಟೊ ಐದನೇ ಪ್ರಶ್ನೆ ಧ್ರುವ ನಕ್ಷತ್ರ ಮತ್ತು ಸಿರಿಯಸ್ ಇವುಗಳಲ್ಲಿ ಯಾವುದು ಪ್ರಕಾಶಮಾನವಾದ ನಕ್ಷತ್ರ ಉತ್ತರ ಧ್ರುವ ನಕ್ಷತ್ರ ಒಂದು ಪ್ರಕಾಶಮಾನವಾದ ನಕ್ಷತ್ರ ಕಲಾಕಾರನೊಬ್ಬನು ರಚಿಸಿದ ಸೌರವ್ಯೂಹದ ಚಿತ್ರವನ್ನು ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಎರಡರಲ್ಲಿ ನೀಡಲಾಗಿದೆ ಗ್ರಹಗಳ ಅನುಕ್ರಮ ಜೋಡಣೆ ಸರಿಯಾಗಿದೆಯೇ ಸರಿಯಾಗಿಲ್ಲದಿದ್ದಲ್ಲಿ ಕೊಟ್ಟಿರುವ ಬಾಕ್ಸ್ನಲ್ಲಿ ಚಿತ್ರದಲ್ಲಿನ ಸರಿಯಾದ ಕ್ರಮವನ್ನು ಬರೆಯಿರಿ ಇದು ಚಿತ್ರ ಯಾವ ಗ್ರಹ ಅನ್ನೋದು ನೋಡೋಣ ಮೊದಲನೇದು ಬುಧ ಕೊಟ್ಟಿದ್ದಾರೆ ನೆಕ್ಸ್ಟ್ ಭೂಮಿ ಕೊಟ್ಬಿಟ್ಟಿದ್ದಾರೆ ಅದಾದಮೇಲೆ ಶುಕ್ರ ಮಂಗಳ ಗುರು ಯುರೇನಸ್ ಕೊಟ್ಟಿದ್ದಾರೆ ನಂತರ ಶನಿ ಹಾಗೆ ನೆಪ್ಚೂನ್ ಕೊಟ್ಟಿದ್ದಾರೆ ಇದು ಸರಿಯಾದ ಕ್ರಮ ಅಲ್ಲ ಸೊ ಸರಿಯಾದ ಕ್ರಮ ಏನು ನೋಡಿ ಬುಧ ಶುಕ್ರ ಭೂಮಿ ಮಂಗಳ ಗುರು ಶನಿ ಯುರೇನಸ್ ಹಾಗೂ ನೆಪ್ಚ್ಯೂನ್ ಏಳನೇ ಪ್ರಶ್ನೆ ನಕ್ಷತ್ರಗಳಿರುವ ರಾತ್ರಿ ಆಕಾಶದ ಒಂದು ಭಾಗವನ್ನು ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಮೂರರಲ್ಲಿ ತೋರಿಸಲಾಗಿದೆ ಎಚ್ಚರಿಕೆಯಿಂದ ನೋಡಿ ಮತ್ತು ವಿನ್ಯಾಸಗಳನ್ನು ರೂಪಿಸುವ ನಕ್ಷತ್ರಗಳ ಗುಂಪನ್ನು ಗುರುತಿಸಿ ಬಿಗ್ ಡಿಪ್ಪರ್ ಮತ್ತು ಲಿಟಲ್ ಡಿಪ್ಪರ್ ಈ ವಿನ್ಯಾಸಗಳಲ್ಲಿನ ನಕ್ಷತ್ರಗಳನ್ನು ಸೇರಿಸಲು ಗೆರೆಗಳನ್ನು ಎಳೆಯಿರಿ ಮತ್ತು ಅವುಗಳನ್ನು ಹೆಸರಿಸಿ ಧ್ರುವ ನಕ್ಷತ್ರವನ್ನು ಗುರುತಿಸಿ ಮತ್ತು ಹೆಸರು ಬರೆಯಿರಿ ಸಹಾಯಕ್ಕಾಗಿ ನೀವು ಚಿತ್ರ ಹನ್ನೆರಡು ಪಾಯಿಂಟ್ ನಾಲ್ಕನ್ನು ಪರಾಮರ್ಶಿಸಬಹುದು ಸೊ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ನೋಡಿ ಈ ಥರ ನೀವು ಗೆರೆ ಎಳೆದು ಅದನ್ನು ಮಾರ್ಕ್ ಮಾಡಿಕೊಳ್ಬಹುದು ನಾನು ಆಲ್ರೆಡಿ ಹೇಳಿದ್ದೀನಿ ಈ ಎಡಗಡೆಗೆ ಮೇಲ್ಗಡೆ ಇರೋದು ಬಿಗ್ ಡಿಪ್ಪರ್ ಕೆಳಗಡೆ ಇರೋದು ಲಿಟಲ್ ಡಿಪ್ಪರ್ ಹಾಗೂ ಧ್ರುವ ನಕ್ಷತ್ರ ಅಲ್ಲಿ ರೌಂಡ್ ಮಾರ್ಕ್ ಮಾಡಿದ್ದೀನಲ್ಲ ಅದು ಧ್ರುವ ನಕ್ಷತ್ರ ಎಂಟನೇ ಪ್ರಶ್ನೆ ರಾತ್ರಿ ಆಕಾಶದ ಒಂದು ಭಾಗವನ್ನು ಹನ್ನೆರಡು ಪಾಯಿಂಟ್ ಒಂದು ನಾಲ್ಕರಲ್ಲಿ ತೋರಿಸಲಾಗಿದೆ ಒರಾಯಿನ್ಗಾಗಿ ಗೆರೆಗಳನ್ನು ಎಳೆದು ನಕ್ಷತ್ರಗಳನ್ನು ಸೇರಿಸಿ ಮತ್ತು ಸಿರಿಯಸ್ ನಕ್ಷತ್ರವನ್ನು ಗುರುತಿಸಿ ಹೆಸರು ಬರೆಯಿರಿ ಇದಕ್ಕಾಗಿ ನೀವು ಚಿತ್ರ ಹನ್ನೆರಡು ಪಾಯಿಂಟ್ ಮೂರನ್ನು ಪರಾಮರ್ಶಿಸಬಹುದು ಇಲ್ಲಿ ನೋಡಿ ಚಿತ್ರ ಕೊಟ್ಟಿದರೆ ನಾನಿಲ್ಲಿ ಗೆರೆ ಎಳೆದಿದ್ದೀನಲ್ವಾ ಬಲಗಡೆ ಅದು ಓರಿಯನ್ ಆ ಒಂದು ನಕ್ಷತ್ರ ಪುಂಜ ಅಲ್ಲಿ ಕೊಟ್ಟಿರುವಂತಹ ನಕ್ಷತ್ರ ಮಾರ್ಕ್ ಮಾಡಿರೋದು ಸಿರಿಯಸ್ ಒಂಬತ್ತನೇ ಪ್ರಶ್ನೆ ನಕ್ಷತ್ರಗಳು ಮುಂಜಾನೆ ಮರೆಯಾಗುವುದನ್ನು ಮತ್ತು ಮುಸ್ಸಂಜೆಯಲ್ಲಿ ಕಾಣಿಸಿಕೊಳ್ಳುವುದನ್ನು ನೀವು ನೋಡಬಹುದು ಹಗಲಿನಲ್ಲಿ ನಾವು ನಕ್ಷತ್ರಗಳನ್ನು ನೋಡಲು ಸಾಧ್ಯವಿಲ್ಲ ಏಕೆ ಎಂದು ವಿವರಿಸಿ ಉತ್ತರ ಸೂರ್ಯನ ಪ್ರಖರತೆಯಿಂದಾಗಿ ನಕ್ಷತ್ರಗಳು ಮುಂಜಾನೆ ಮರೆಯಾಗುತ್ತವೆ ಮತ್ತು ಮುಸ್ಸಂಜೆಯಲ್ಲಿ ಕಾಣಿಸುತ್ತವೆ ಏಕೆಂದರೆ ಹಗಲಿನಲ್ಲಿ ಸೂರ್ಯನ ಬೆಳಕು ತುಂಬ ಪ್ರಕಾಶಮಾನವಾಗಿರುತ್ತದೆ ಅದು ನಕ್ಷತ್ರಗಳ ಬೆಳಕನ್ನು ಮೀರಿಸಿ ಅದೃಶ್ಯವಾಗಿಸುತ್ತದೆ ಸಂಜೆ ಸೂರ್ಯಾಸ್ತವಾಗಿ ಆಕಾಶ ಕತ್ತಲೆಯಾದಾಗ ನಕ್ಷತ್ರಗಳು ಗೋಚರಿಸುತ್ತವೆ ಹತ್ತನೇ ಪ್ರಶ್ನೆ ನಿರ್ಮಲ ರಾತ್ರಿ ಆಕಾಶದಲ್ಲಿ ಎರಡು ಮೂರು ಗಂಟೆಗಳ ಅವಧಿಯಲ್ಲಿ ಮೂರು ನಾಲ್ಕು ಬಾರಿ ಬಿಗ್ ಡಿಪ್ಪರನ್ನು ವೀಕ್ಷಿಸಲು ಪ್ರಯತ್ನಿಸಿ ಪ್ರತಿ ಬಾರಿಯೂ ಧ್ರುವ ನಕ್ಷತ್ರವನ್ನು ಗುರುತಿಸಿ ಬಿಗ್ ಡಿಪ್ಪರ್ ಚಲಿಸಿದ ಹಾಗೆ ಕಾಣುತ್ತದೆಯೇ ಪ್ರತಿ ಬಾರಿಯೂ ಸಮಯವನ್ನು ನಮೂದಿಸಿ ಇದನ್ನು ವಿವರಿಸುವ ರೇಖಾಚಿತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಉತ್ತರ ಭೂಮಿಯು ತಿರುಗುವಿಕೆಯಿಂದಾಗಿ ಬಿಗ್ ಡಿಪ್ಪರ್ ಧ್ರುವ ನಕ್ಷತ್ರದ ಸುತ್ತ ಬೆಳಗುವಂತೆ ಕಾಣುತ್ತದೆ ಕೆಲವು ಗಂಟೆಗಳಲ್ಲಿ ಅದರ ಸ್ಥಾನ ಬದಲಾದಂತೆ ಕಾಣುತ್ತದೆ ಈಗ ಹೆಚ್ಚುವರಿ ಪ್ರಶ್ನೆಗಳು ಮೊದಲನೇದು ಬೆಟ್ಟಸ್ಥಳ ತುಂಬಿ ಸೂರ್ಯನ ಸುತ್ತ ಸುತ್ತುವ ಭೂಮಿಯ ಪರಿಭ್ರಮಣಾವಧಿ ಡ್ಯಾಶ್ ದಿನಗಳು ಉತ್ತರ ಮುನ್ನೂರ ಅರವತ್ತೈದು ಎರಡನೇ ಪ್ರಶ್ನೆ ಭೂಮಿಯ ಭ್ರಮಣಾವಧಿ ಡ್ಯಾಶ್ ಗಂಟೆಗಳು ಉತ್ತರ ಇಪ್ಪತ್ನಾಲ್ಕು ಮೂರನೇ ಪ್ರಶ್ನೆ ಮುಂಜಾನೆ ಮತ್ತು ಮುಸ್ಸಂಜೆಯಲ್ಲಿ ಪ್ರಕಾಶಮಾನವಾಗಿ ಹೊಳೆಯುವ ಕಾರಣ ಬೆಳಗಿನ ನಕ್ಷತ್ರ ಅಥವಾ ಸಂಜೆಯ ನಕ್ಷತ್ರ ಎಂದು ಕರೆಯಲ್ಪಡುವ ನಕ್ಷತ್ರವಲ್ಲದ ಗ್ರಹ ಶುಕ್ರ ನಾಲ್ಕು ಗ್ರಹಗಳ ಸುತ್ತ ಪರಿಭ್ರಮಿಸುವ ಕಾಯಗಳನ್ನು ಡ್ಯಾಶ್ ಎನ್ನುವರು ಉತ್ತರ ಉಪಗ್ರಹ ಐದನೇ ಪ್ರಶ್ನೆ ಮಂಗಳ ಮತ್ತು ಗುರುಗ್ರಹಗಳ ಕಕ್ಷೆಗಳ ನಡುವೆ ಸೂರ್ಯನ ಸುತ್ತ ಪ್ರಮಿ ಪರಿಭ್ರಮಿಸಲ್ಪಡುವ ಅನಿಯತಕಾರದ ಕಲ್ಲಿನಿಂದಾದ ಅನೇಕ ಸಣ್ಣ ಸಣ್ಣ ಕಾಯಗಳಿಂದಾದ ಪಟ್ಟಿಯನ್ನು ಡ್ಯಾಶ್ ಪಟ್ಟಿ ಎನ್ನುವರು ಉತ್ತರ ಕ್ಷುದ್ರ ಗ್ರಹ ಆರನೇದು ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಡ್ಯಾಶ್ ಉತ್ತರ ಚಂದ್ರ ಏಳನೇದು ಪ್ರತಿ ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಧೂಮಕೇತು ಡ್ಯಾಶ್ ಉತ್ತರ ಹ್ಯಾಲಿ ಧೂಮಕೇತು ಎಂಟನೇ ಪ್ರಶ್ನೆ ನಮ್ಮ ಸೌರವ್ಯೂಹವು ಡ್ಯಾಶ್ ಗ್ಯಾಲಕ್ಸಿಯ ಭಾಗವಾಗಿದೆ ಉತ್ತರ ಹಾಲು ಹಾದಿ ಎರಡನೇ ಮೇನ್ ಹೊಂದಿಸಿ ಬರೆಯಿರಿ ನಾನಿಲ್ಲಿ ಡೈರೆಕ್ಟ್ ಆನ್ಸರನ್ನೇ ಕೊಟ್ಬಿಟ್ಟಿದ್ದೀನಿ ಸೂರ್ಯನಿಗೆ ಅತ್ಯಂತ ಸಮೀಪದ ಗ್ರಹ ಬುಧ ಕೆಂಪು ಗ್ರಹ ಮಂಗಳ ನೀಲಿ ಗ್ರಹ ಭೂಮಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ ಭೂಮಿಯ ಉಪಗ್ರಹ ಚಂದ್ರ ಕುಬ್ಜ ಗ್ರಹ ಪ್ಲೂಟೋ ನಕ್ಷತ್ರಪುಂಜ ಒರಿಯನ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಮೊದಲನೇ ಪ್ರಶ್ನೆ ರಾತ್ರಿ ಆಕಾಶದಲ್ಲಿ ಅತ್ಯಂತ ಪ್ರಕಾಶಮಾನವಾದ ನಕ್ಷತ್ರ ಯಾವುದು ಉತ್ತರ ಸಿರಿಯಸ್ ಲುಬ್ಧಕ ಅಂತ ಕರಿತೀವಿ ಎರಡನೇ ಪ್ರಶ್ನೆ ನಕ್ಷತ್ರ ಪುಂಜಗಳೆಂದರೇನು ಎರಡು ಉದಾಹರಣೆ ನೀಡಿ ಉತ್ತರ ಗುರುತಿಸಬಹುದಾದ ಆಕೃತಿಯಲ್ಲಿ ವಿನ್ಯಾಸಗೊಂಡಿರುವ ನಕ್ಷತ್ರಗಳ ಗುಂಪನ್ನು ನಕ್ಷತ್ರ ಪುಂಜ ಎನ್ನುವರು ಉತ್ತರ ಓರಿಯನ್ ವೃಷಭ ಮೂರನೇ ಪ್ರಶ್ನೆ ಸೂರ್ಯ ಒಂದು ನಕ್ಷತ್ರವಾಗಿದ್ದು ಇತರೆ ನಕ್ಷತ್ರಗಳು ಸೂರ್ಯನಿಗಿಂತ ಎಷ್ಟು ದೊಡ್ಡದಾಗಿದ್ದರೂ ಚುಕ್ಕಿಗಳಂತೆ ಕಾಣುತ್ತವೆ ಕಾರಣ ಕೊಡಿ ಉತ್ತರ ಸೂರ್ಯ ಇತರೆ ನಕ್ಷತ್ರಗಳಿಗಿಂತ ನಮ ಗಳಿಗಿಂತ ನಮಗೆ ಹೆಚ್ಚು ಹತ್ತಿರವಾಗಿರುವುದರಿಂದ ಹಾಗೂ ಹಗಲಿನ ಸಮಯದಲ್ಲಿ ಸೂರ್ಯನ ತೀವ್ರ ಪ್ರಖರತೆಯಿಂದ ಇತರ ನಕ್ಷತ್ರಗಳನ್ನು ನೋಡಲಾಗುವುದಿಲ್ಲ ಹಾಗೂ ರಾತ್ರಿಯಲ್ಲಿ ಅವು ಚುಕ್ಕಿಗಳಂತೆ ಕಾಣುತ್ತವೆ ನಾಲ್ಕನೇ ಪ್ರಶ್ನೆ ಸೌರವ್ಯೂಹಕ್ಕೆ ಸಂಬಂಧಿಸಿದಂತೆ ಪರಿಭ್ರಮಣೆ ಎಂದರೇನು ಸೂರ್ಯನ ಸುತ್ತ ಭೂಮಿಯ ಪರಿಭ್ರಮಣಾವಧಿ ಎಷ್ಟು ಉತ್ತರ ಸೂರ್ಯನ ಸುತ್ತ ತಿರುಗುವ ಒಂದು ಕಾಯದ ಚಲನೆಯನ್ನು ಪರಿಭ್ರಮಣೆ ಎನ್ನುವರು ಭೂಮಿಯ ಪರಿಭ್ರಮಣಾವಧಿ ಮುನ್ನೂರ ಅರವತ್ತೈದು ನಾಲ್ಕನೇ ಒಂದು ಭಾಗದ ದಿನಗಳು ಐದನೇ ಪ್ರಶ್ನೆ ಗ್ರಹ ಎಂದರೇನು ಜೀವಿಗಳಿಗೆ ಆಶ್ರಯ ತಾಣವಾಗಿರುವ ಏಕೈಕ ಗ್ರಹ ಯಾವುದು ಉತ್ತರ ಸೂರ್ಯನ ಸುತ್ತ ಪರಿಭ್ರಮಿಸುವ ದೊಡ್ಡದಾದ ಕಾಯಗಳನ್ನು ಗ್ರಹಗಳು ಎನ್ನುವರು ಜೀವಿಗಳಿಗೆ ಆಶ್ರಯ ತಾಣವಾಗಿರುವ ಏಕೈಕ ಗ್ರಹ ಭೂಮಿ ಆರನೇ ಪ್ರಶ್ನೆ ಸೂರ್ಯನಿಂದ ಇರುವ ಅಂತರ ಆಧರಿಸಿ ಏರಿಕೆ ಕ್ರಮದಲ್ಲಿ ಎಂಟು ಗ್ರಹಗಳನ್ನು ಅನುಕ್ರಮವಾಗಿ ಬರೆಯಿರಿ ಉತ್ತರ ಬುಧ ಶುಕ್ರ ಭೂಮಿ ಮಂಗಳ ಗುರು ಶನಿ ಯುರೇನಸ್ ಹಾಗೂ ನೆಪ್ಚ್ಯೂನ್ ಏಳನೇ ಪ್ರಶ್ನೆ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ ಏಕೆ ಉತ್ತರ ಮಂಗಳ ಗ್ರಹದ ಮಣ್ಣು ಕೆಂಪು ಬಣ್ಣದಾಗಿದ್ದು ಮಂಗಳ ಗ್ರಹವು ಕೆಂಪಾಗಿ ಕಾಣುತ್ತದೆ ಆದ್ದರಿಂದ ಅದನ್ನು ಕೆಂಪು ಗ್ರಹ ಅಂತೀವಿ ಎಂಟನೇ ಪ್ರಶ್ನೆ ಧೂಮಕೇತುಗಳು ಎಂದರೇನು ಉದಾಹರಣೆ ಕೊಡಿ ಉತ್ತರ ಇವು ಧೂಳು ಅನಿಲಗಳು ಮತ್ತು ಮಂಜುಗಡ್ಡೆಗಳಿಂದ ಆವೃತವಾಗಿರುವ ಕಾಯಗಳಾಗಿದ್ದು ಸೂರ್ಯನ ಸಮೀಪಕ್ಕೆ ಬಂದಾಗ ಶಾಖದಿಂದ ಕಾಯದ ಘನೀಕೃತ ಹೊರಭಾಗವು ಆವಿಯಾಗಿ ತಲೆ ಮತ್ತು ಬಾಲದಂತಹ ರೂಪಗಳನ್ನು ಪಡೆದುಕೊಳ್ಳುವ ಸೌರಮಂಡಲದ ಸದಸ್ಯ ಕಾಯಗಳನ್ನು ಧೂಮಕೇತುಗಳು ಎನ್ನುತ್ತಾರೆ ಉದಾಹರಣೆ ಹ್ಯಾಲಿ ಧೂಮಕೇತು ಇದಿಷ್ಟು ಕೂಡ ನಿಮ್ಮ ಪ್ರಶ್ನೆ ಪ ಸಾರಿ ನಿಮ್ಮ ಪಠ್ಯಪುಸ್ತಕದಲ್ಲಿ ನೀಡಿದಂತಹ ಪ್ರಶ್ನೆಗಳಿಗೆ ಉತ್ತರಗಳಾಗಿತ್ತು ಅದರ ಜೊತೆಗೆ ನಾನೊಂದಿಷ್ಟು ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ ನಿಮಗೆ ನೀಡಿದ್ದೀನಿ ಈ ವಿಡಿಯೋ ನಿಮ್ಮೆಲ್ರಿಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು